ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದ ಮೊದಲ ಅಧ್ಯಕ್ಷರು ಯಾರು? Option A Benjamin Franklin, option B George Washington, option C John Adams, option D Joe Biden. ಸರಿಯಾದ ಉತ್ತರ ಆಪ್ಷನ್ ಬಿ ಜಾರ್ಜ್ ವಾಷಿಂಗ್ಟನ್. 1 ಮಿಲಿಯನ್ನಲ್ಲಿ ಎಷ್ಟು ಸೊನ್ನೆಗಳಿವೆ? ಆಪ್ಷನ್ ಎ 5 ಸೊನ್ನೆಗಳು, ಆಪ್ಷನ್ ಬಿ 8 ಸೊನ್ನೆಗಳು, ಆಪ್ಷನ್ ಸಿ 6 ಸೊನ್ನೆಗಳು, ಆಪ್ಷನ್ ಡಿ 10 ಸೊನ್ನೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 6 ಸೊನ್ನೆಗಳು. ಕೋಲ್ಗೇಟ್ ಯಾವ ದೇಶದ company? Option A China, option B Japan, option C Bharat, option D America. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೇರಿಕಾ. ಪ್ರಪಂಚದಲ್ಲಿ ಅತಿ ಹೆಚ್ಚಾಗಿ ಬಳಕೆಯಾಗುತ್ತಿರುವ ಭಾಷೆ ಯಾವುದು? Option A Mandarin Chinese, option B Spanish, option C French, option D English. ಸರಿಯಾದ ಉತ್ತರ ಆಪ್ಷನ್ ಎ ಮ್ಯಾಂಡರಿನ್ ಚೈನೀಸ್. ಹಸಿರು ಬಣ್ಣದಲ್ಲಿ ಸೂರ್ಯೋದಯವಾಗುವ ದೇಶ ಯಾವುದು? Option A Sweden, option B Norway, option C Kenya, option D Denmark. ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ಮುಸ್ಲಿಂ ಜನಸಂಖ್ಯೆಯನ್ನು ಹೊಂದಿರುವ ದೇಶ ಯಾವುದು? Option A Pakistan, option B Saudi Arabia, option C Afghanistan, option D Indonesia. ಸರಿಯಾದ ಉತ್ತರ ಆಪ್ಷನ್ ಡಿ ಇಂಡೋನೇಷ್ಯಾ. ಈ ಕೆಳಗಿನ ಯಾವ ಪ್ರಾಣಿಯು ಅತಿ ಹೆಚ್ಚು ಮರಿಗಳಿಗೆ ಜನ್ಮವನ್ನು ನೀಡುತ್ತದೆ? ಆಪ್ಷನ್ ಎ ಹುಲಿಗಳು, option B giant panda, option C ಮೊಲ, ಆಪ್ಷನ್ ಡಿ ಕರಡಿಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಮೊಲಗಳು. ಪ್ರಪಂಚದಲ್ಲೇ ಅತಿ ಹೆಚ್ಚು ಟೊಮ್ಯಾಟೊವನ್ನು ಬೆಳೆಯುವ ದೇಶ ಯಾವುದು? Option A China, option B Bharat, option C Russia, option D Mexico. ಸರಿಯಾದ ಉತ್ತರ ಆಪ್ಷನ್ ಎ ಚೀನಾ. ಸೀಗಡಿಯ ಹಿಂಭಾಗದಲ್ಲಿರುವ ಕಪ್ಪುಗೆರೆ ಯಾವ ಅಂಗವನ್ನು ಸೂಚಿಸುತ್ತದೆ? ಆಪ್ಷನ್ ಎ ಬೆನ್ನುಮೂಳೆ, ಆಪ್ಷನ್ ಬಿ ಜೀರ್ಣನಾಳ, ಆಪ್ಷನ್ ಸಿ ರಕ್ತನಾಳ, ಆಪ್ಷನ್ ಡಿ ಶ್ವಾಸನಾಳ.
ಸರಿಯಾದ ಉತ್ತರ ಆಪ್ಷನ್ ಬಿ ಜೀರ್ಣನಾಳ. ಪ್ರತಿದಿನ ಯಾವ ತರಕಾರಿಯನ್ನು ಸೇವಿಸುವುದರಿಂದ ಬಿಳಿ ಕೂದಲಾಗುವುದನ್ನು ತಡೆಗಟ್ಟಬಹುದು? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಆಲೂಗಡ್ಡೆ, option C soybean, option D palak ಸೊಪ್ಪು. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಾಕ್ ಸೊಪ್ಪು.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.